ಏಕಾಏಕಿ ಜಮೀನಿಗೆ ನುಗ್ಗಿದ ಜೆಸಿಪಿ, ಮರಗಳು ಸೇರಿ ಹಲವು ಕೃಷಿ ಸಲಕರಣೆಗಳು ನಾಶ, ಆತ್ಮಹತ್ಯೆಗೆ ಮುಂದಾದ ರೈತ. ಏಕಾಏಕಿ ಜಮೀನಿಗೆ ನುಗ್ಗಿದ ಜೆಸಿಪಿ ಹುಣಸೆ ಮರಗಳು ಕಿತ್ತೆಸೆದು ಸ್ಥಳದಲ್ಲಿ ಇದ್ದ ರೇಷ್ಮೆ ಹುಳು ಸಾಗಾಣಿಕೆ ಸಲಕರಣೆಗಳನ್ನು ನಾಶ ಮಾಡಿದ್ದಾರೆ. ಇದರಿಂದ ಬೇಸರಗೊಂಡ ರೈತ ಮಹಿಳೆ ಆತ್ಮಹತ್ಯೆಗೆ ಮುಂದಾದ ಘಟನೆ ಕಟಮಾಚನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿದೆ. ತಾಲೂಕಿನ ಕಟ್ಮಾಚನಹಳ್ಳಿ ಬಳಿ ವಡಗನಹಳ್ಳಿ ಸರ್ವೆ ನಂಬರ್ 17ರಲ್ಲಿ ಕಟ್ಮಾಚನಹಳ್ಳಿ ಗ್ರಾಮದ ನಾಗೇಶ್ ಅವರು ಸೇರಿದಂತೆ 2 ಎಕರೆ 37 ಕುಂಟೆ ಜಮೀನಿನ ಪಕ್ಕದಲ್ಲಿ ಜಮೀನಿನ ಶ್ರೀನಿವಾಸ ರೆಡ್ಡಿ ಎಂಬುವವರು ರಸ್ತೆ ಮಾಡಲು ಹೋಗಿ ಹಲವು ಮರಗಳನ್ನು ಮತ್ತು ರೇಷ್ಮೆ ಹುಳು ಮೇಯಿಸುವ ಶೆಡ್ ಚಂದ್ರಂಕಿಗಳನ್ನು ನಾಶ ಮಾಡಿ ಜೋಳದ ಬೆಳೆಯನ್ನೆಲ್ಲ ಜೆಸಿಬಿ ಯಂತ್ರದ ಮೂಲಕ ನಾಶಪಡಿಸಿದ್ದಾರೆಂದು ರೈತ ನಾಗೇಶ್ ಮತ್ತು ಅವರ ಪತ್ನಿ ಭಾಗ್ಯಲಕ್ಷ್ಮಮ್ಮ ತಮ್ಮ ಅಳಲು ತೊಡಗಿದ್ದಾರೆ. ಇನ್ನು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸಹ ಶ್ರೀನಿವಾಸ ರೆಡ್ಡಿ ಮತ್ತು ನಮ್ಮನ್ನು ಕೂರಿಸಿ ಮಾತನಾಡಿ, ನ್ಯಾಯಾಲಯದ ತೀರ್ಪಿನಂತೆ ನಡೆದುಕೊಳ್ಳಿ, ಇಲ್ಲ ಇಬ್ಬರು ಸಮಾನದಿಂದ ಇತ್ಯರ್ಥ ಮಾಡಿಕೊಳ್ಳಿ ಎಂದು ಹೇಳಿದರೂ ಸಹ ಶ್ರೀನಿವಾಸ ರೆಡ್ಡಿ ಮತ್ತು ಅವರ ಮಕ್ಕಳು ಪೊಲೀಸ್ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಡದೆ ನಮ್ಮ ಜಮೀನಿನಲ್ಲಿ ಜೆಸಿಬಿ ಮೂಲಕ ರಸ್ತೆ ಮಾಡಲು ಮುಂದಾಗಿದ್ದಾರೆ. ನಮ್ಮ ಮೇಲೆ ಹಲ್ಲೆ ಯತ್ನಿಸಿದ್ದಾರೆ ಎಂದು ದೂರಿದ್ದಾರೆ.
ಇದ್ಕೊಂಡು ಕೇಸ್ ನಡೀತಾ ಇದ್ಕೊಂಡು ಅತಿಕ್ರಮವಾಗಿ ಬಂದು ಕಂಬಗಳೆಲ್ಲ ಹಾಕಿ ಮರಗಳೆಲ್ಲ ಕೊಯ್ದುಬಿಟ್ಟು ನನ್ನ ಗಮನಕ್ಕೆ ಬರ್ದಿರ ಈ ಥರ ಅತಿಕ್ರಮವಾಗಿ ಪ್ರವೇಶ ಮಾಡಿ ನಮಗೆ ಪ್ರಾಣ ಬೆದರಿಕೆ ಹಾಕಿ ನಾವು ಮನೆಯಿಂದ ಆಚೆ ಬರ್ದಿರ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಶ್ರೀನಿವಾಸ ರೆಡ್ಡಿ, ಕಿರಣ್ ಕುಮಾರು, ಕಿರಣ್ ಮತ್ತು ಅವ್ರ ಮಕ್ಕಳಾದ ಶ್ರೀನಿವಾಸ ರೆಡ್ಡಿ ಮಕ್ಕಳು.
ಅವ್ರ ಹೆಸರು?
ಭರತ್ ಅಂತ, ಇನ್ನೊಬ್ಬರ ಹೆಸರೇನೋ ಗೊತ್ತಿಲ್ಲ ನನಗೆ. ಮತ್ತು ಹಲವಾರು ಜನ ಬಂದು ನಮ್ಮ ಮೇಲೆ ಪ್ರಾಣ ಬೆದರಿಕೆ ಹಾಕಿ ಗಲಾಟೆ ಮಾಡ್ತಾಯಿದ್ದಾರೆ.
ಎಷ್ಟು ಸರ್ವೆ ನಂಬರ್ ಇದು?
17/1.
ಪೊಲೀಸ್ ಕಂಪ್ಲೇಂಟ್ ಏನು ಕೊಟ್ಟಿಲ್ವಾ ನೀವು?
ಸರ್, ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ವಿ. ಅವ್ರೇನೋ ಬಗೆಹರಿಸ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಆದರೆ ಇವರು ಬಗೆಹರಿಸ್ಕೊಳ್ಳೋದಕ್ಕೆ ಏನೋ ಇದು ಮಾಡಲಿಲ್ಲ ನಮಗೆ. ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಪ್ರಾಣ ಬೆದರಿಕೆಲ್ಲ ಹಾಕಿದ್ರು ನಮಗೆ.
ಯಾರು ಹಾಕಿದ್ದು?
ಶ್ರೀನಿವಾಸ ರೆಡ್ಡಿ, ಕಿರಣ್.
ಈಗ ನೀವು ಕೂತ್ಕೊಂಡು ಅಣ್ಣ ತಮ್ಮಂದ್ರೆ ಏನು ಕೂತ್ಕೊಂಡು ಏನು ಮಾತಾಡ್ಲಿಲ್ವಾ?
ಸರ್, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ ಹೇಳಿದ್ರು, ಏನೋ ಬಗೆಹರಿಸ್ಕೊಳ್ಳಿ, ಮಾತಾಡಿ ಅಂತ. ಅವರು ನಮ್ಗೆ ಸ್ಪಂದಿಸಲಿಲ್ಲ.
ಏನು ಹೇಳಿದ್ರು ಲಾಸ್ಟಿಗೆ ಅವರು?
ನಿಮ್ಮ ಕೈಯಲ್ಲಿ ಏನಾಗ್ತದೆ ಮಾಡ್ಕೊ ಹೋಗಿ, ನಾವು ಮಾಡೋದು ಮಾಡೋದೇ. ಆಲ್ರೆಡಿ AC ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ಸರ್. ಅವರೇ ನಮ್ಮ ಮೇಲೆ ಹಾಕಿದ್ದಾರೆ, ನಾವು ಹಾಕಿಲ್ಲ, ಅವರೇ ಹಾಕಿದ್ದಾರೆ.
మేము ఎంత ఉంటే అంత వేసుకుని సార్. వచ్చేది బెదిరించేది. మేము ఇప్పుడు ఆత్మహత్య చేసుకొని చచ్చిపోతాం సార్, దిగులవుతాం సార్ వాళ్ళని చూస్తూ ఉంటే. ఒక 100 జనం పైన వచ్చేసినారు సార్ వాళ్ళు. ఏం సార్ మేము చేసేది?
ఎవరు వచ్చింది?
శ్రీనివాస్ రెడ్డి, కిరణ్ వాళ్ళ కొడుకులు, ఇంకా ఎవరు పిలుచుకొని వచ్చేసినారు సార్. పొద్దున్న యాడ చూసిన జనాలే సార్. రోడ్డు నిండుగా జనాలు ఉన్నారు సార్. ఆ రోడ్డు ఈ రోడ్డు ఈ రోడ్డు ఇంటే ఆ మాటల అపకారం.
సార్ సీట్లు ఎన్ని ఉన్నాయా సార్? సీట్లు అంతా జొలకర్లు జొలకర్లు వేసుకుంటే ఆ కొమ్మలంతా కొట్టి వేసేసిండారు సార్. ఏం సార్ చేసేది మేము? ఏమన్నా కూర్చొని మాట్లాడుకుందాము, మీకేమన్నా ఉంటే మీరు తీసుకుంటే, మాకేమన్నా ఉంటే ఇచ్చిపెట్టండి, కూకొని మాట్లాడుకుందాము అని సార్ చెప్పేసి వచ్చినాం సార్. ఆ రోజు పోలీస్ స్టేషన్ దగ్గర సార్ మాట్లాడుకోకండి అమ్మా అని, మీరు సత్య న్యాయం చేసుకుంటే నాకేం కావాలమ్మా అని చెప్పి సార్ సర్కిల్ సార్ వీళ్ళు అది వినకుండా న్యాయానికి రాకుండా ఏం చేస్తావు చేసుకోపనేసి ఇట్లా దౌర్జన్యం చేసేసి చేసుకుంటున్నారు సార్. ఎందుకు ఎంత సార్ సర్వే చేసి చేసుకొని సార్, మేము వద్దట్లేదు సార్. మా భూమి పోతాను సార్ ఇదే ఇప్పుడు మేము ఏం సార్ చేసేది?
ಸರ್, ಇದು ಅಲ್ದಿರ ಮತ್ತೆ ಹನ್ನೊಂದು ರೋಡ್ ಬಿಲ್ಡಪ್ ನನ್ನ ಜಮೀನ ರೋಡ್ಗಳಿಗಾಗಿ ಅಕ್ರಮ ಮಾಡ್ತಾ ಇದ್ದಾರೆ.